ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚುನಾವಣಾ ಪ್ರಚಾರ ಸಭೆಯೊಂದರಲ್ಲಿ ಇಂದಿರಾಗಾಂಧಿ ದೇಶಕ್ಕಾಗಿ ಪ್ರಾಣ ತೆತ್ತರು ಎಂದಿದ್ದಕ್ಕೆ ಹೌದೋ ಹುಲಿಯಾ ಎಂದು ಘೋಷಣೆ ಕೂಗಿ ಒಂದೇ ದಿನದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ರಾಜ್ಯಾದ್ಯಂತ ಹೆಸರುವಾಸಿಯಾಗಿದ್ದ ಬೆಳಗಾವಿ ಜಿಲ್ಲೆಯ ಸದ್ಯ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ರೈತ ಪೀರಪ್ಪ ತುಕ್ಕಪ್ಪ ಕಟ್ಟಿಮನಿಗೆ ಮಾದ್ಯಮಗಳ ಪ್ರಚಾರದಿಂದ ಸಿದ್ದರಾಮಯ್ಯ ಅವರನ್ನು ಭೇಟಿಯಾಗುವ ಭಾಗ್ಯ ದೊರಕಿದ್ದು ನೆನಪಿಸಬಹುದು.
ಈಗ ನೆಟ್ಟಿಗೆ ನಿಲ್ತಾರ ತಗೋರಿ.
ಏನ್ ಮಾಡತ್ತಾರ ನೀವು?
ನಾವು ಶೇತಿಗಿರಿ ಸರ್ ಈಗಾಗಲೇ.
ಮತ್ತೆ ಇಲ್ಲಿ ಏನ ನಡುವ ರೋಡದ ನಡುವ ನಿಂತು ಟ್ರಾಫಿಕ್ ಪೊಲೀಸ್
ಅವ್ರ ಟ್ರಾಫಿಕ್ ಅಂದರು ಅದನ್ನು ವರ್ಗ ಮಾಡ್ಬೇಕು ಸರ್ ನಾವು ಈಗಾಗಲೇ.
ಹೊರಗೆ ಮಾಡ್ರಿ.
ಹೌದು ಸರ್.
ಮತ್ತೆ ಈ ಹಿಂದೆ ಎಲ್ಲ ಪೂರಾ ರಾಜ್ಯದ ಅಂತ ಮಿಂಚಿರ್ಲ ನೀವು.
ರಾಜ್ಯ ಅವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಲಿ ಮತ್ತು ಮೋದಿಯವರಾಗಲಿ ಯಡಿಯೂರಪ್ಪ ಆಗಲಿ ಮತ್ತು ಎಲ್ಲ ಕೂಡಿ ನಾಲ್ಕು ಮಂದಿ ಜೊತೆಯಾಗಿದ್ವಿ ಸರ.
ಹಾ. ಹಾ. ಹಾ.
ಮತ್ತು ನಾವೆಲ್ಲ ಸಿದ್ದರಾಮಯ್ಯ ಅಂದಂಗೆ ನಾವು ಯಾಕೆ ಅಂದಂಗಿಲ್ಲ, ನಾವು ಕರೆಕ್ಟ್ ಮನುಷ್ಯರು ಸರ್.
ಹಾ.
ಈಗಾಗಲೇ ನಾವು ಏನೋ ಮಾತಾಡ್ರು ಒಂದು ಕಾಯ್ದೆ ಜೊತೆ ಮಾತು ಮಾತಾಡ್ತೀವಿ ನಾವು.
ಹಾ.
ಅದೇ ಪೀರಪ್ಪ ಕಟ್ಟಿಮನಿ ಇತ್ತೀಚಿಗಷ್ಟೇ ಮಟ ಮಟ ಮಧ್ಯಾಹ್ನ ಐನಾಪುರ ಪಟ್ಟಣದ ಬಸ್ ನಿಲ್ದಾಣ ಹತ್ತಿರದ ಮೊಳೆ ಅಗಸಿ ವೃತ್ತದಲ್ಲಿ ಪೊಲೀಸ್ ರೀತಿಯಲ್ಲಿ ಟ್ರಾಫಿಕ್ ನಿಯಂತ್ರಣ ಕಾರ್ಯನಿರ್ವಹಿಸಿ ಮತ್ತೆ ಹೊಸದೊಂದು ಝಲಕ್ ಪ್ರದರ್ಶನ ಮಾಡಿ ಸಾರ್ವಜನಿಕರ ಗಮನ ಸೆಳೆದಿದ್ದಾರೆ. Sanjeev Byakude, K N N Kannada news, Raibag.